ಇವರು ಶಾಂತಾದೇವಿ ಅಂತೇಳಿ ಬೀದರ್ನಿಂದ ಬರೆದಿದ್ದಾರೆ. ಏಜ್ ಸುಮಾರು ನಲವತ್ತು ವರ್ಷ, ವಯಸ್ಸು ನಲವತ್ತು ವರ್ಷನವರು. ಮಾನ್ಯರ, ನನ್ನ ಹೆಸರು ಶಾಂತಾದೇವಿ ಅಂತ, ವಯಸ್ಸು ನಲವತ್ತು. Mane Vaidya ಕಾರ್ಯಕ್ರಮದಲ್ಲಿ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಸೊ ಇದೇ ರೀತಿ ನೀವು ಕಾರ್ಯಕ್ರಮನ ನಡೆಸ್ಕೊಡಿ ಅಂತ ಕೇಳ್ಕೊತಾ ಇದ್ದಾರೆ. ಮತ್ತು ಸಾಕಷ್ಟು ಆರೋಗ್ಯ ಸಮಸ್ಯೆಗಳನ್ನ ನಿಮ್ಮ ವೈದ್ಯದಿಂದ ನಾನು ಬಗೆಹರಿಸ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಮನೇಲಿ ನನಗೆ ತುಂಬ ಕೆಲಸದ ಒತ್ತಡ ಯಾವಾಗಲೂ ಇರ್ತದೆ. ಮೊದಮೊದಲು ಮಂಡಿ ನೋವು ಅವಾಗ ಅವಾಗ ಕಾಣಿಸ್ಕೊಳ್ತಾ ಇತ್ತು. ಆ ಕಡೆ ಬೀದರ್ ಬಾರ್ಡ್ರ್ ಅನ್ಸುತ್ತೆ, ಸೊ ಅಷ್ಟೊಂದು ಶುದ್ಧವಾಗಿಲ್ಲ, ಅದಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಾ ಇದೆ. ಆದರೆ ಸುಮಾರು ಒಂದು ವರ್ಷದಿಂದ ದಿನ ಬೆಳ್ಳೆ ಬೆಳಿಗ್ಗೆ ಏಳುವಾಗ ಮಂಡಿ ನೋವು ಕಾಣಿಸ್ತಾ ಇದೆ. ಮತ್ತು ಈಗ ಮಾತ್ರೆ ತೆಗೆದುಕೊಂಡ್ರು ನೋವು ಕಮ್ಮಿ ಆಗುತ್ತಿಲ್ಲ, ತೆಗೆದುಕೊಂಡ್ರೂ ಕಮ್ಮಿ ಆಗ್ತಾ ಇಲ್ಲ. ದಿನ ನೋವಿನಿಂದ ನರಳುತ್ತಿದ್ದೇನೆ, ಇದಕ್ಕೆ ಪರಿಹಾರ ತಿಳಿಸಿ ಎಂದು ಪತ್ರ ಬರೆದಿದ್ದಾರೆ. ವಯಸ್ಸು ನಲವತ್ತು ವರ್ಷ, ತೂಕ ಸ್ವಲ್ಪ ಜಾಸ್ತಿ ಇದೆ ಅಂತ ಬರೆದಿದ್ದಾರೆ. ಸೊ ಬಹಳ ಮುಖ್ಯವಾಗಿ ಈ ತೂಕ ಜಾಸ್ತಿ ಇರೋದ್ರಿಂದ ಇವರಿಗೆ ಮಂಡಿ ನೋವು ಬರ್ತಾ ಇದೆ ಅನ್ನೋದಕ್ಕಿಂತನೂ ಸುಮಾರು ತಮಗೆಲ್ಲ ಬಹುಶಃ ನಾವು ಹಿಂದಿನ ಕೆಲವು ಸಂಚಿಕೆಗಳಲ್ಲಿ ಹೇಳಿದ ಹಾಗೆ ಈ ಶರೀರದಲ್ಲಿ ಸುಮಾರು ಒಂದು ಮೂವತ್ತೈದು ವರ್ಷ ಅಥವಾ ನಲವತ್ತು ವರ್ಷ ಕ್ರಾಸ್ ಆದ್ಮೇಲೆ ಏನಾಗ್ತದೆ ಅಂತಂದ್ರೆ ನಮಗೆ ಈ ಒಂದು ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಅಂತ ಸ್ಟಾರ್ಟ್ ಆಗ್ತದೆ. ಅಂದ್ರೆ ಕ್ಯಾಲ್ಸಿಯಂ ಅಂಶ ಕಡಿಮೆ ಆಗುವಂಥದ್ದು ಶರೀರದಲ್ಲಿ. ಇದು ಸ್ವಾಭಾವಿಕ, ಪ್ರತಿಯೊಬ್ಬರಿಗೆ, ಹೆಣ್ಮಕ್ಳಿಗಾಗಿರ್ಬೋದು ಅಥವಾ ಗಂಡು ಮಕ್ಕಳಿಗಾಗಿರ್ಬೋದು ಸ್ಟಾರ್ಟ್ ಆಗ್ತದೆ. ಸೊ ಆವಾಗ ಏನಂತಂದ್ರೆ ನಮ್ಮ ದೇಶದಲ್ಲಿ ಒಂದು ಪರಂಪರೆ ಇತ್ತು. ಸೊ ಆ ಪರಂಪರೆ ಏನಂತಂದ್ರೆ ಎಲೆ ಅಡಿಕೆ ಸುಣ್ಣ, ಅಂದ್ರೆ ಸುಣ್ಣ ನ್ಯಾಚುರಲ್ ಕ್ಯಾಲ್ಸಿಯಂನ ನಾವು ಪ್ರತಿದಿನ ಊಟ ಆದ್ಮೇಲೆ ಅಥವಾ ಮಧ್ಯೆ ಯಾವಾಗಾದ್ರು ನಮ್ಗೆ ತಿನ್ಬೇಕನ್ನಿಸಿದಾಗೆಲ್ಲ ತಿಂತಾ ಇದ್ರು. ಸೊ ಅವಾಗ ಏನಾಗ್ತಾ ಇತ್ತು, ನಮ್ಗೆ ಈ ಮೂಳೆಗಳ ಸವತ ಇರ್ಲಿಲ್ಲ. ಸೊ ಅವಾಗ ಮಂಡಿ ನೋವು ಬರ್ತಾ ಇರ್ಲಿಲ್ಲ. ಇದು ಒಂದು ಭಾಗ. ಸೊ ಎರಡನೇದಾಗಿ ಇವ್ರಿಗೆ ತೂಕ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅವ್ರಿಗೇನಾಗ್ತದೆ, ಒಂದು ಮೂಳೆಗೆ ಅಥವಾ ಒಂದು ಕಾಲಿಗೆ ಆಗ್ಲಿ ಅಥವಾ ಯಾವುದೋ ಒಂದು ಶರೀರದಲ್ಲಿ ಒಂದು ಅಂಗಕ್ಕೆ ಒಂದು ಲಿಮಿಟೆಡ್ ಕೆಪಾಸಿಟಿ ಅಂತ ಇರ್ತದೆ. ಅದಕ್ಕಿಂತ ಜಾಸ್ತಿ ಆದಾಗ ಏನಾಗ್ತದೆ, ಅಲ್ಲಿ ಸ್ವಲ್ಪ ವೇರ್ ಅಂಡ್ ಟೇರ್ ಆದ ಥರ, ಅಂದ್ರೆ ಅದ್ರ ಮೊಳಕಾಲ್ ಮೇಲೆ ಮಂಡಿ ಮೇಲೆ ಅವ್ರಿಗೆ ಜಾಸ್ತಿ ಭಾರ ಬಿದ್ದಾಗ ಏನಾಗ್ತದೆ, ಅಲ್ಲಿ ಸ್ವಲ್ಪ ಅವ್ರಿಗೆ ನೋವುಗಳು ಸ್ಟಾರ್ಟ್ ಆಗ್ತವೆ. ಇದು ಒಂದು ಭಾಗ. ಒಂದು ಕ್ಯಾಲ್ಸಿಯಂ ಡಿಫಿಷಿಯನ್ಸಿಯಿಂದ ಬಂದಿದೆ ಇವ್ರಿಗೆ, ಜೊತೆಗೆ ಈ ವೆಯ್ಟ್ ಜಾಸ್ತಿ ಇರೋದ್ರಿಂದನೂ ಬಂದಿದೆ. ಸೊ ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಬಹಳ ಮುಖ್ಯವಾಗಿ ಅವರು ಈ ತೂಕವನ್ನ ಕಡಿಮೆ ಮಾಡ್ಕೋಬೇಕು. ತೂಕ ಕಡಿಮೆ ಮಾಡ್ಕೊಳ್ಳೋದು ಏನ್ ಮಾಡ್ಬೇಕು ಅಂತಂದ್ರೆ, ಈಗ ನಾವು ಏನ್ ರಿಫೈನ್ಡ್ ಆಯಿಲ್ ಯೂಸ್ ಮಾಡ್ತಾ ಇದೀವಲ್ವಾ, ಅಂದ್ರೆ ಬ್ಯಾಡ್ ಕೊಬ್ಬು ಅಂತ ಹೇಳ್ತೀವಿ ಅದಕ್ಕೆ ನಾವು, ಕೆಟ್ಟ ಕೊಲೆಸ್ಟ್ರಾಲ್ ಅದು, ಅದನ್ನ ತಿನ್ಬಾರ್ದು. ಆಮೇಲೆ ಹೊರಗಡೆ ಪದಾರ್ಥಗಳನ್ನು ತಿನ್ಬಾರ್ದು. ಬಹಳ ಮುಖ್ಯವಾಗಿ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿ ಇಟ್ಕೋಬೇಕು. ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿ ಇಟ್ಕೋಬೇಕಾದ್ರೆ ಸರಿಯಾದ ಸಮಯಕ್ಕೆ ಆಹಾರವನ್ನು ಊಟ ಮಾಡ್ಬೇಕು. ಮತ್ತೆ ನೀರು ಕುಡಿಯೋ ಕೆಲವು ನಿಯಮಗಳನ್ನು ಹಿಂದಿನ ಸಂಚಿಕೆಯಲ್ಲಿ ನಾವು ಹೇಳಿದೀವಲ್ವಾ, ಅದನ್ನೆಲ್ಲ ನೀವು Ayush TV YouTube ಚಾನಲಲ್ಲಿದೆ, ಮತ್ತೆ Facebook ಪೇಜಲ್ಲಿದೆ. ಸುಮಾರು ಆ ಥರದ್ದು ವಿಡಿಯೋಗಳು, ನೀರು ಕುಡಿಯೋ ನಿಯಮಗಳು ಹೇಳಿದೀವಿ ನಾವು, ಊಟ ಮಾಡೋದು ಯಾವ ರೀತಿ ಅಂತ ಹೇಳಿದ್ದೀವಿ, ಊಟನ ನಿಧಾನಕ್ಕೆ ಮಾಡಬೇಕು, ನೀರನ್ನ ಅಗದು ಮುಕ್ಕಳಿಸಿ ಮುಕ್ಕಳಿಸಿ ಕುಡಿಬೇಕು, ಈ ಥರದ ಸಾಕಷ್ಟು ನಿಯಮಗಳನ್ನೆಲ್ಲ ನಾವು ಹೇಳ್ಕೊಟ್ಟಿದ್ದೀವಲ್ಲ, ಅದನ್ನ ಮತ್ತೆ ನೀವು ಇನ್ನೊಂದ್ಸರಿ ಹೋಗಿ ಅಲ್ಲಿ ವೀಕ್ಷಣೆ ಮಾಡಿ ಅದನ್ನ ಫಾಲೋ ಮಾಡ್ತಾ ಜೊತೆಗೆ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಬಹಳ ಮುಖ್ಯವಾಗಿ ನಿಮ್ಗೆ ನಾನು ಹೇಳ್ದಾಗೆ ಈ ಮೂಳೆಗಳ ಸಂಬಂಧಪಟ್ಟಂತ ಈ ಮಂಡಿ ನೋವಾಗಿರೋದ್ರಿಂದ ಎಲೆ ಅಡಿಕೆ ಸುಣ್ಣವನ್ನ ಪ್ರಾರಂಭ ಮಾಡಿ. ಕೆಲವರಿಗೆ ಕನ್ಫ್ಯೂಸ್, ಎಷ್ಟು ಸಾರಿ ತಿನ್ಬೇಕು, ಎಷ್ಟು ತಿನ್ಬೇಕು ಅಂತ.
ಸುಮಾರು ಒಂದು ಮೂರ್ನಾಲ್ಕು ಸಲ ತಿನ್ಬೋದು, ಏನು ತೊಂದರೆ ಇಲ್ಲ. ಪ್ರತಿ ಊಟ ಆದ್ಮೇಲೂ ಒಂದೊಂದ್ಸರಿ ನಾವು ಎಲೆ ಅಡಿಕೆ ಸುಣ್ಣವನ್ನ ನಿಧಾನಕ್ಕೆ ಅಗ್ದು ಅಗ್ದು ತಿಂದ್ರೆ ಏನಾಗ್ತದೆ ಅಂದ್ರೆ, ಒಂದು ಕ್ಯಾಲ್ಸಿಯಂನ ಅಂದ್ರೆ ಭಗವಂತ ಕೊಟ್ಟಿರೋ ಕ್ಯಾಲ್ಸಿಯಂ ನ್ಯಾಚುರಲ್ ಆಗಿ ನಮ್ಗೆ ಶರೀರಕ್ಕೆ ಸೇರುತ್ತೆ. ಇದು ಮೂಳೆಯನ್ನ ಸ್ಟ್ರೆಂತ್ ಮಾಡುತ್ತೆ. ಎರಡನೇದು ಬಂದ್ಬಿಟ್ಟು ಕೆಲವರಿಗೆ ವೆಯ್ಟ್ ರೆಡ್ಯೂಸ್ ಮಾಡಕ್ಕೆ ನಾನು ಹೇಳಿದಾಗೆ ಕೆಲವು ಆಹಾರ ನಿಯಮಗಳನ್ನ, ನೀರು ಕುಡಿಯೋ ನಿಯಮಗಳನ್ನ ಫಾಲೋ ಮಾಡ್ಕೊಳ್ಳಿ, ಇದು ತೂಕ ಕಡಿಮೆ ಆಗ್ತಾ ಬರ್ತದೆ. ಸೊ ಬಹಳ ಮುಖ್ಯವಾಗಿ ಇನ್ನು ಕೆಲವ್ರಿಗೆ ಏನಾಗ್ತದೆ ಅಂದ್ರೆ ಈ ಮೂಳೆಗಳ ಮಧ್ಯೆ ಈ ರಿಫೈನ್ಡ್ ಆಯಿಲು ಮತ್ತೆ ನಾವು ಹೆಚ್ಚಿಗೆ ತುಪ್ಪ ತಿಂತಾ ಇಲ್ಲ, ಮತ್ತೆ ದೇಶಿ ಹಸುವಿನ ಒಂದು ಪದಾರ್ಥಗಳನ್ನು ಸೇವನೆ ಮಾಡದೇ ಇರೋದ್ರಿಂದ ಏನಾಗುತ್ತೆ, ಈ ಮೂಳೆಗಳ ಕೀಲು ಇರ್ತಾವಲ್ವಾ, ಆ ಕೀಲುಗಳ ಮಧ್ಯೆ ಒಂದು ಕಾರ್ಟಿಲೇಜ್ ಅಂತ ಜೆಲ್ ಇರ್ತದೆ. ಸೊ ಜೆಲ್ಲು ನಿಮ್ಗೆ ಶರೀರದಲ್ಲಿ ಏನಾಗ್ತದೆ ಅಂದ್ರೆ ಪ್ರಾಕೃತಿಕವಾಗಿ ಈಗ ಚಳಿಗಾಲ ಬಂತು ಅಂತಂದ್ರೆ ಏನಾಗ್ತದೆ, ವಾಯು ಜಾಸ್ತಿ ಆಗ್ತದೆ ಶರೀರದಲ್ಲಿ, ವಾತ. ಸೊ ವಾಯು ಜಾಸ್ತಿ ಆದಾಗ ಏನಾಗತ್ತೆ, ಗಾಳಿಗೆ ಆರ್ ಹೋಗಿರ್ತದೆ ಈ ಪ್ರಾಕೃತಿಕವಾದಂತ ಜೆಲ್ಲು. ಈ ಮೂಳೆಗಳ ಮಧ್ಯೆ ಏನ್ ಇರುತ್ತಲ್ವಾ, ನಾವು ಎತ್ತಿನ ಗಾಡಿಗೆ ಎರೆ ಎಣ್ಣೆ ಹಾಕ್ತೀವಿ ನೋಡಿ, ಆ ರೀತಿ ಒಂದು ಜೆಲ್ ಇರುತ್ತೆ ಅಲ್ಲಿ. ಸೊ ನಾವು ಎತ್ತಿನ ಗಾಡಿಗೆ ಎರೆ ಎಣ್ಣೆ ಹಾಕ್ದೇನೆ ನಾವು ಗಾಡಿ ಓಡಿಸಿದಾಗ ಏನಾಗ್ತದೆ ಹೇಳಿ, ಅಲ್ಲಿ ನಿಮ್ಗೆ ಸೌಂಡ್ ಬರುತ್ತೆ, ಅಂದ್ರೆ ಸೌದ್ ಹೋಗ್ತಾ ಇರುತ್ತೆ. ಅದೇ ರೀತಿ ನಮ್ಮ ಮೂಳೆನೂ ಕೂಡ ಅಷ್ಟೇನೆ, ಅಲ್ಲಿ ಆ ಲಿಕ್ವಿಡ್ ಇಲ್ಲ ಅಂದಾಗ ಏನಾಗುತ್ತದೆ, ಸೌದ್ ಹೋಗಿರುತ್ತೆ. ಸೊ ಅದನ್ನ ಈ ಕ್ಯಾಲ್ಸಿಯಮ್ಮು ಸೌದ್ ಹೋಗಿರೋ ಮೂಳೆನ ಸರಿ ಮಾಡುತ್ತೆ. ಹಾಗೆ ಈ ಯಥೇಚ್ಛವಾದಂತಹ ಶುದ್ಧವಾದಂತಹ ಗಾಣದ ಎಣ್ಣೆ ಊಟ ಮಾಡ್ಬೇಕು ನಾವು. ಗಾಣದ ಎಣ್ಣೆ ಇದೆ ಅಲ್ವಾ, ಅಲ್ಲಿ ನಿಮ್ಗೆ ಆ ಲೂಬ್ರಿ ಲೂಬ್ರಿಕೇಶನ್ನ ನ್ಯಾಚುರಲ್ ಆಗಿ ರೀಫಿಲ್ ಮಾಡುತ್ತೆ. ಹಾಗೆ ದೇಶಿ ಹಸುವಿನ ತುಪ್ಪ, ಹಾಲು, ಮೊಸರು, ಬೆಣ್ಣೆ ಯಥೇಚ್ಛವಾಗಿ ನಾವು ಆಹಾರದಲ್ಲಿ ಸೇವನೆ ಮಾಡ್ಬೇಕು. ಕೆಲವ್ರಿಗೆ ತಪ್ಪು ಕಲ್ಪನೆ ಇದೆ, ತುಪ್ಪ ತಿಂದ್ರೆ ಅಥವಾ ಶುದ್ಧವಾದಂಥ ಗಾಣದ ಎಣ್ಣೆ ತಿಂದ್ರೆ ಆ ಕೊಲೆಸ್ಟ್ರಾಲ್ ಬರುತ್ತೆ ಅಂತ. ಯಾಕಂದ್ರೆ ಸುಮಾರು ಕಡೆ ನಾವು ನೋಡ್ದಂಗೆ ಬೇರೆ ಬೇರೆ ಈ ಪ್ಯಾರಾಫಿನ್ ಆಯಿಲ್ ಅಂತ ಏನ್ ಹೇಳ್ತೀವಲ್ಲ, ಅದನ್ನ ತಿನ್ನೋ ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಜಾಸ್ತಿ ಕೊಡ್ತಾರೆ. ಸೊ ಎತ್ತಿನ ಗಾಣದಲ್ಲಿ ಅಥವಾ ಸಣ್ಣ ಸಣ್ಣ ಮಿಲ್ ಹಾಕೊಂಡವ್ರು ಯಾರು ಅಡ್ವರ್ಟೈಸ್ಮೆಂಟ್ ಕೊಡೋದಿಲ್ಲ. ಸೊ ಯಾರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿರಲ್ಲಲ್ವಾ, ಅದಕ್ಕೆ ಆ ಎಣ್ಣೆ ಇವತ್ತು ಸೈಡ್ಗೆ ಹೋಗಿದೆ. ಸೊ ಈಗ ನಮ್ಗೆ ಈ ಪ್ಯಾರಾಫಿನ್ ಆಯಿಲ್ ಫ್ರಂಟಿಗೆ ಬಂದಿರೋದ್ರಿಂದ ನಮ್ಗೆ ಏನಾಗಿದೆ, ಆ, ಈ ಮಂಡಿ ನೋವುಗಳಾಗಿರ್ಬೋದು ಅಥವಾ ಈ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು ಅಥವಾ ಈ ಪ್ಯಾರಾಲಿಸಿಸ್ ಆಗಿರ್ಬೋದು, ಇಂಥ ಜೊತೆಗೆ ವಾತದ ಕಾಯಿಲೆಗಳು ಜಾಸ್ತಿ ಆಗಿದ್ದಾವೆ. ಸೊ ವಾತಕ್ಕೆ ತುಂಬಾ ಅತ್ಯದ್ಭುತವಾದ ಔಷಧಿ ಬಂದು ಎಣ್ಣೆ, ಮತ್ತೆ ಸುಣ್ಣ, ಮತ್ತೆ ಈ ನಮ್ಮ ದೇಶಿ ಗೋವಿನ ಪದಾರ್ಥಗಳು, ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಇವೆಲ್ಲ ನಾವು ಯಥೇಚ್ಛವಾಗಿ ಯಥೇಚ್ಛವಾಗಿ ನಾವು ಆಹಾರದಲ್ಲಿ ಸೇವನೆ ಮಾಡೋದ್ರ ಜೊತೆಗೆ.